Friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ಐದು ನಿಮಿಷದಲ್ಲಿ ವೋಟರ್ I ಡಿನ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ ಬನ್ನಿ. ತುಂಬ ಜನದ ಹತ್ರ ವೋಟರ್ I D number ಇರುತ್ತೆ, ಬಟ್ ಆ ವೋಟರ್ I D number ಇದ್ದರೆ ಕಾರ್ಡ್ನ ಯಾವ ರೀತಿ ತೊಗೋಬೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ E C I voter portal ಅಂತ ಸೆಲೆಕ್ಟ್ ಮಾಡಿ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮಗೆ Voter Election Commission of India ಬರುತ್ತೆ, ಲಾಗಿನ್, ಸೈನ್ ಅಪ್ ಆ ಥರ ಬರುತ್ತೆ. ಸೊ ಇವಾಗ ನಾವು ಸೈನ್ ಅಪ್ ಮಾಡಿ ಕೂಡ ಲಾಗಿನ್ ಮಾಡ್ಕೋಬೋದು. ನಂತರ ಇಲ್ಲ ಅಂದರೆ ನೀವು ಆಲ್ರೆಡಿ ರಿಜಿಸ್ಟರ್ ಆಗಿದ್ದರೆ ರಿಜಿಸ್ಟರ್ ಆಗಿದ್ದರೆ ಸೇಮ್ ಕ್ರೆಡೆನ್ಷಿಯಲ್ನ ಇಟ್ಕೊಂಡು ಲಾಗಿನ್ ಮಾಡ್ಕೋಬೋದು. ಸೊ ನಾನು ನಿಮಗೀಗ ರಿಜಿಸ್ಟರ್ ಮಾಡಿ ಯಾವ ರೀತಿ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನಾನಿವಾಗ ಮತ್ತೆ ವೆಬ್ ಬ್ರೌಸರ್ಗೆ ಬಂದು E C I voter portal ಅಂತ ಸರ್ಚ್ ಮಾಡಿ ಸೈನ್ ಅಪ್ನ ಕೊಡ್ತೀನಿ. ಸೈನ್ ಅಪ್ ಮೀನ್ಸ್ ರಿಜಿಸ್ಟರ್ ಆಗಿ ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಸೈನ್ ಅಪ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಸೈನ್ ಅಪ್, ಲಾಗಿನ್ ಎರಡು ಆಪ್ಷನ್ ಇದೆ. ಆಲ್ರೆಡಿ ರಿಜಿಸ್ಟರ್ ಆಗಿರೋರು ಲಾಗಿನ್ನ ಕೊಟ್ಟು, ಸೊ ನೀವು ಏನು ಲಾಗಿನ್ ರಿಜಿಸ್ಟರ್ ಮಾಡಿದಾಗ ಲಾಗಿನ್ ಏನು ಕೊಟ್ಟಿರ್ತೀರೋ ಅದನ್ನು user I D password entry ಮಾಡಿಕೊಂಡು ಮಾಡ್ಕೋಬೋದು. ಸೊ ನಾನು ಇವಾಗ ಫ್ರೆಶ್ ಆಗಿ ರಿಜಿಸ್ಟರ್ ಆಗಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸೈನ್ ಅಪ್ ಮಾಡ್ತಾಯಿದ್ದೀನಿ ಈಗ. ಮೊದಲಿಗೆ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ, ನಂತರ ಕ್ಯಾಪ್ಚನ ಎಂಟ್ರಿ ಮಾಡಿ ಕಂಟಿನ್ಯೂ ಕೊಡಿ. ಕಂಟಿನ್ಯೂ ಕೊಟ್ಟ ತಕ್ಷಣ ನೆಕ್ಸ್ಟು ನಿಮ್ಮ ಇಲ್ಲಿ ಫಸ್ಟ್ ನೇಮ್, ನಿಮ್ಮ ಹೆಸರನ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮ್ಮ ಪಾಸ್ವರ್ಡ್ನ ಸೆಟ್ ಮಾಡಿ. ಮಿನಿಮಮ್ ಏಯ್ಟ್ ಕ್ಯಾರೆಕ್ಟರ್ಸ್ ಇರಬೇಕು, like Mysuru at one two three ಅಥವಾ ಏನಾದರೂ ನಿಮ್ಗೆ ಇಷ್ಟ ಬಂದಿದ್ದನ್ನು ಕೊಟ್ಕೋಬೋದು. ಕೊಟ್ಟ ನಂತರ ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. So request O T P click ಮಾಡಿದ ನಂತರ ನೀವು ನಂಬರ್ ಕೊಟ್ಟಿರ್ತೀರಲ್ಲ, ಫೋನ್ ನಂಬರ್, ಆ ನಂಬರ್ಗೆ ಒ ಟಿ ಪಿ ಬರುತ್ತೆ.
ಸೊ ಆ ನಂಬರ್ಗೆ ಒ ಟಿ ಪಿ ಬರೋ ಒ ಟಿ ಪಿನ ಎಂಟ್ರಿ ಮಾಡಿ ವೆರಿಫೈ ಕೊಡಿ. ವೆರಿಫೈ ಕೊಟ್ಟ ನಂತರ ನಿಮಗೆ your your successfully signed up, kindly login with credential ಅಂತ ಬರುತ್ತೆ. ಸೊ ಇವಾಗ ನಿಮ್ಮದು ರಿಜಿಸ್ಟರ್ ಆಗಿದೆ. ಸೊ ನಿಮ್ಮ ಮೊಬೈಲ್ ನಂಬರು ಮತ್ತು ಓ ಪಾಸ್ವರ್ಡ್ನ ಎಂಟ್ರಿ ಮಾಡಿ, ಕ್ಯಾಪ್ಚಾ ಎಂಟ್ರಿ ಮಾಡಿ, ರಿಕ್ವೆಸ್ಟ್ ಒ ಟಿ ಪಿನ ಕೊಡಿ. ರಿಕ್ವೆಸ್ಟ್ ಒ ಟಿ ಪಿ ಕೊಟ್ಟ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ವೆರಿಫೈ ಆ್ಯಂಡ್ ಲಾಗಿನ್ನ ಕೊಡಿ. ಲಾಗಿನ್ ಕೊಟ್ಟ ನಂತರ ಈ ರೀತಿ ನಿಮಗೆ ಓಪನ್ ಆಗುತ್ತೆ. ಡೌನ್ಲೋಡ್ ಎಪಿಕ್ ಕಾರ್ಡ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ವೋಟರ್ I D ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನಿಮಗೆ ನನ್ನ ಹಳೆ ವಿಡಿಯೋದಲ್ಲಿ ನಿಮಗೆ ವೋಟರ್ I D ನಂಬರ್ನ ಯಾವ ರೀತಿ ಹುಡ್ಕೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನು ಆ ವಿಡಿಯೋನ ನಿಮಗೆ ಕೊ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ನಂಬರ್ ಗೊತ್ತಿಲ್ಲ ಅಂದರೆ ಹುಡ್ಕೊಳ್ಳಿ. ನಂತರ ಎಪಿಕ್ ನಂಬರ್ನ ಎಂಟ್ರಿ ಮಾಡಿದ ನಂತರ ಸ್ಟೇಟ್ನ ಸೆಲೆಕ್ಟ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ತಕ್ಷಣ ನಿಮ್ಮ ಡೀಟೇಲ್ಸು, ತಂದೆ ಹೆಸರು ಓಪನ್ ಆಗುತ್ತೆ. ಕೊಟ್ಟ ನಂತರ ಇಲ್ಲಿ ಇನ್ನೊಂದು ಏನು ಸರ್ಚ್ ಡೀಟೇಲಾಗಿ ನೋಡಬೇಕು ಅಂತ ಅಂದರೆ your mobile number is not registered in e roll ಅಂತ ಬರುತ್ತೆ. ಸೊ ನಿಮ್ಮ ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿದ್ದರೆ ಮಾತ್ರ ಕಾರ್ಡ್ನ ಡೌನ್ಲೋಡ್ ಮಾಡೋಕ್ಕೆ ಬರುತ್ತೆ. ಆ ಕಡೆನೂ ಆಪ್ಷನ್ ಇದೆ ನೋಡಿ, ಮೊಬೈಲ್ ನಂಬರ್ ಅಲ್ಲಿ ಖಾಲಿ ಇದೆ. ಸೊ ಇವಾಗ ಹೋಮ್ ಬಂದು ಮತ್ತು ನೀವಿಲ್ಲಿ option eight fill form eight ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಆಧಾರ್ ಎಲೆಕ್ಟ್ರನ್ನ ಸೆಲೆಕ್ಟ್ ಮಾಡಿ ನಿಮ್ಮ ಇಲ್ಲಿ ವೋಟರ್ I D ನಂಬರ್ನ ಎಂಟ್ರಿ ಮಾಡಿ ಸಬ್ಮಿಟ್ನ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ನಿಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ. ಅದರಲ್ಲಿ ಎರಡನೇ ಆಪ್ಷನ್ ಕರೆಕ್ಷನ್ ಎಂಟ್ರೀಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇದೇ ರೀತಿ ಓಪನ್ ಆಗುತ್ತೆ. ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಸೊ ನೀವು ಇವಾಗ ಆಧಾರ್ ನಂಬರ್ ಲಿಂಕ್ ಮಾಡಿದ್ರು ಆಪ್ಷನಲ್ ಇದು, ನೀವು ಲಿಂಕ್ ಮಾಡಿದ್ರು ಮಾಡದೇ ಇದ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಇಲ್ಲಿ ಡೌನ್ಲೋಡ್ ಮಾಡಬೇಕು ಅಂತ ಅಂದರೆ ಮೊದಲಿಗೆ ನೀವು ಮೊಬೈಲ್ ನಂಬರ್ನ ಲಿಂಕ್ ಮಾಡಬೇಕಾಗತ್ತೆ ವೋಟರ್ I ಡಿಗೆ. ಸೊ ನಿಮಗೆ ಅದೇ ಪ್ರೋಸೆಸ್ನ ನಾನಿಲ್ಲಿ ಹೇಳ್ಕೊಡೋಕೆ ಕೊಟ್ಟಿದ್ದೀನಿ. ಸೊ ಫಾರ್ಮ್ ಏಯ್ಟಿ ಫಾರ್ಮ್ ಏಯ್ಟಿಗೆ ಬಂದು ನೀವು ಈ ರೀತಿ ಓಪನ್ ಮಾಡಿಕೊಂಡು ಆಧಾರ್ ನಂಬರ್ನ ನೀವೀಗ ಎಂಟ್ರಿ ಮಾಡಿದ್ರೆ ನಿಮ್ಮ ಆಧಾರ್ ಕೂಡ ವೋಟರ್ I ಡಿಗೆ ಸೀಡ್ ಆಗುತ್ತೆ. ಸೊ ಅದರಿಂದ ನಾನು ನಿಮಗೆ ಹೆಂಗೋ ಮಾಡ್ತಾ ಇದ್ದೀರಲ್ಲ, ಸೊ ಆಧಾರ್ ನಂಬರ್ನು ಲಿಂಕ್ ಮಾಡಿಬಿಡಿ, ಒಂದೇ ಇದರಲ್ಲಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ.
ಸೊ ಆಧಾರ್ ನಂಬರ್ ಎಂಟ್ರಿ ಮಾಡಿದ ಕೂಡಲೇ ಕೆಳಗಡೆ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ತಪ್ಪು ಎಂಟ್ರಿ ಮಾಡಬೇಡಿ, ಹುಷಾರಾಗಿ ನೋಡ್ಕೊಂಡು ಎಂಟ್ರಿ ಮಾಡಿ. ನಂತರ ಆಧಾರ್ ನಂಬರ್ ಎಂಟ್ರಿ ಮಾಡಿದ ನಂತರ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ಸೊ ನಿಮಗಿಲ್ಲಿ ತುಂಬ ಆಪ್ಷನ್ ಬರುತ್ತೆ, ನೇಮು, ಜೆಂಡರು. ನೀವು ಬರೀ ಮೊಬೈಲ್ ನಂಬರ್ ಮಾತ್ರನೇ ಸೆಲೆಕ್ಟ್ ಮಾಡ್ಕೋಬೇಕು, ಬೇರೆ ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇದೊಂದು ಹುಷಾರಾಗಿ ನೋಡ್ಕೊಳ್ಳಿ, ಮೊಬೈಲ್ ನಂಬರ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ, ಬೇರೆ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಂತರ ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಬೇಕು ವೋಟರ್ ಐ ಡಿಗೆ ಆ ನಂಬರ್ನ ಎಂಟ್ರಿ ಮಾಡಿ. ಕರೆಕ್ಟಾಗಿ ಎಂಟ್ರಿ ಮಾಡಿ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಊರು ಯಾವುದಿರುತ್ತೆ ಅದನ್ನು ಅಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಬಟನ್ನ ಕೊಟ್ಟು ಕೆಳಗಡೆ ಬಂದು ಕ್ಯಾಪ್ಚನ ಎಂಟ್ರಿ ಮಾಡಿ. ಕ್ಯಾಪ್ಚಾ ಎಂಟ್ರಿ ಮಾಡಿದ ನಂತರ ನೀವು ಮೊಬೈಲ್ ನಂಬರ್ ಏನು ಕೊಟ್ಟಿರ್ತೀರ ಮೇಲ್ಗಡೆ ಅದಕ್ಕೆ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಕೊಟ್ಟಿರುವಂಥ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿಕೊಂಡು ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ನ ಕೊಡಿ. ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ನ ಕೊಟ್ಟ ನಂತರ ನಿಮ್ಗೆ ಡೀಟೇಲಾಗಿ ಓಪನ್ ಆಗುತ್ತೆ. ಒಂದು ಸಲ ನೋಡ್ಕೊಳ್ಳಿ ಯಾವ ನಂಬರ್ ಲಿಂಕ್ ಆಗಿತ್ತು. ಎಸ್ ಅಂತ ಕೊಟ್ಟು ಓಕೆ ಕೊಟ್ಟು ಡೌನ್ಲೋಡ್ ಬೇಕಿದ್ದರೆ ಅಕ್ನಾಲೆಜ್ಮೆಂಟ್ ಡೌನ್ಲೋಡ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ತೊಂದರೆ ಇಲ್ಲ. ನೆಕ್ಸ್ಟು ಇ ಎಪಿಕ್ ಡೌನ್ಲೋಡ್ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಬಂದು ನಿಮ್ಮ ಎಪಿಕ್ ನಂಬರ್ನ ಎಂಟ್ರಿ ಮಾಡಿ, ಮೀನ್ಸ್ ನಿಮ್ಮ ವೋಟರ್ I D ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನೆಕ್ಸ್ಟು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ. ಇ ಎಪಿಕ್ ಡೌನ್ಲೋಡ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ವೋಟರ್ I D ಸಂಖ್ಯೆನ ಎಂಟ್ರಿ ಮಾಡಿ. ನಂತರ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡಿ ಸರ್ಚನ್ನು ಕೊಡಿ. ಸರ್ಚ್ ಕೊಟ್ಟ ನಂತರ ನಿಮ್ಗೆ ಇಲ್ಲಿ ಓಪನ್ ಆಯಿತು ನೋಡಿ ಇವಾಗ. ಆ್ಯಂಡ್ ನಿಮ್ಮ ಈಗ ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿದೆ. ಸೊ ಕಾಣಿಸ್ತಿದೆ ಅಲ್ವಾ ನಿಮಗೆ? ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಲಿಂಕ್ ಆಗಿರೋ ಮೊಬೈಲ್ ನಂಬರ್ನ ನಂಬರ್ಗೆ ಒ ಟಿ ಪಿನ ಸೆಂಡ್ ಮಾಡಿ. So send O T P ಅಂತ ಇದ್ರಲ್ಲಿ ಕ್ಲಿಕ್ ಮಾಡಿ ಒ ಟಿ ಪಿನ ಕಳಿಸಿ. ಕಳಿಸಿದ ನಂತರ ನಿಮ್ಮ ಮೊಬೈಲ್ ನಂಬರ್ ಮುಂಚೆ ಯಾವ್ದು ರಿಜಿಸ್ಟರ್ ಮಾಡಿದ್ರಿ ಈಗ ಅದಕ್ಕೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿ ವೆರಿಫೈ ಕೊಡಿ. ಕೊಟ್ಟ ನಂತರ ಈ ಥರ ಡೌನ್ಲೋಡ್ ಇ ಎಪಿಕ್ ಅಂತ ಬರುತ್ತೆ. ಆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ನಿಮ್ಮ ವೋಟರ್ I D download ಆಗುತ್ತೆ.
ಸೊ ಇದು ಸಿಂಪಲ್ ಸ್ಟೆಪ್, ನಿಮಗೆ ಡೀಟೇಲ್ಡಾಗಿ ಹೇಳ್ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ರೀತಿ ಡೌನ್ಲೋಡ್ ಮಾಡಿದ್ದು ಇದು ಒರಿಜಿನಲ್ ವೋಟರ್ I D, ಯಾವುದೇ ಥರ್ಡ್ ಪಾರ್ಟಿ ಅದು ಇದು ಅಂತ ಯಾವುದಿಲ್ಲ, ಒರಿಜಿನಲ್ ವೋಟರ್ I D ಬರುತ್ತೆ. ಇದನ್ನು ಪ್ರಿಂಟ್ ಮಾಡಿ ಲ್ಯಾಮಿನೇಷನ್ ಮಾಡ್ಕೊಂಡು ಇಟ್ಕೊಳ್ಳಿ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.